ಹಿರಿಯರು ರಾಜ್ಯದ ಉಸ್ತುವಾರಿಗಳಾಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಸಹ ಉಸ್ತುವಾರಿಗಳಾಗಿರ್ತಕ್ಕಂಥ ಸುಧಾಕರ್ ರೆಡ್ಡಿ ಅವರು ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಬೊಮ್ಮಾಯಿಯವರು ಎಲ್ಲ ನಮ್ಮ ಕೋರ್ ಕಮಿಟಿ ಸದಸ್ಯರು ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದರು ಅನೇಕ ಸಂಘಟನಾತ್ಮಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ ಸಂಘಟನೆಯನ್ನು ಹೇಗೆ ಬಲಪಡಿಸಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲೆಗಳ ಪ್ರವಾಸವನ್ನು ಮಾಡಿ ನಮ್ಮ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಎಲ್ಲ ಚುನಾವಣೆಗಳ ಹಿನ್ನೆಲೆಯಲ್ಲಿ ಸಂಘಟನೆ ಬಲಪಡಿಸತಕ್ಕಂಥ ನಿಟ್ಟಿನಲ್ಲಿ ಕೆಲವು ಚರ್ಚೆಗಳನ್ನು ಕೂಡ ನಾವು ಮಾಡಿದ್ದೇವೆ ಬಹಳ ಪ್ರಮುಖವಾಗಿ ಇಂದಿನ ಕೋರ್ ಕಮಿಟಿಯ ಸಭೆ ಏನು ಇತ್ತೀಚೆಗೆ ನಮ್ಮ ಕೇಂದ್ರ ಶಿಸ್ತು ಸಮಿತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಶಾಸಕರೇನಿದ್ದಾರೆ ಅದೇ ರೀತಿ ಎಸ್ ಟಿ ಸೋಮಶೇಖರ್ ಅವರು ಶಿವರಾಮ್ ಹೆಬ್ಬಾರ್ ಏನು ಮೂರು ಜನ ಶಾಸಕರ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಮ್ಮ ರಾಜ್ಯ ಕೋರ್ ಕಮಿಟಿಯಲ್ಲೂ ಕೂಡ ಚರ್ಚೆ ಆಗಿತ್ತು ಕೇಂದ್ರದ ವರಿಷ್ಠರ ಗಮನಕ್ಕೂ ಕೂಡ ತಂದಿದ್ವಿ ಅದೆಲ್ಲದರ ಪರಿಣಾಮವಾಗಿ ಇವತ್ತು ಮೂರು ಶಾಸಕರೇನು ಇವತ್ತು ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ ನಮ್ಮೆಲ್ಲರ ಅಭಿಪ್ರಾಯಗಳ ಮೇರೆಗೆ ಹಾಗಾಗಿ ನಾವು ಕೇಂದ್ರದ ವರಿಷ್ಠರಿಗೆ ನಾವು ಅಭಿನಂದನೆಯನ್ನ ಸಲ್ಲಿಸಿದ್ದೇವೆ ಈ ವಿಚಾರದಲ್ಲಿ ಮತ್ತೆ ಎರಡನೇದಾಗಿ ನಾವೆಲ್ಲ ನೋಡಿದೆ ಪೆಹಲ್ಗಾಮ್ ಘಟನೆಯ ನಂತರ ಆಪರೇಷನ್ ಸಿಂಧೂರ್ ಏನು ಯಶಸ್ವಿಯಾಗಿ ನಮ್ಮ ವೀರ ಯೋಧರು ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಇವತ್ತು ಉಗ್ರಗಾಮಿಗಳ ಸಂಘಟನೆ ಅವರ ಅಡುಗು ತಾಣಗಳನ್ನು ಏನು ಭಸ್ಮ ಮಾಡಿ ಇಡೀ ಜಗತ್ತಿಗೆ ಇವತ್ತು ಭಾರತದ ಶಕ್ತಿ ಏನು ಅಂತೇಳಿ ತೋರಿಸ್ಕೊಟ್ಟಿರ್ತಕ್ಕಂಥ ನಮ್ಮ ವೀರ ಯೋಧರ ಪರಾಕ್ರಮವನ್ನು ಜೇತ ಜನನು ಕೂಡ ನೋಡಿದ್ದಾರೆ ಹಾಗೆಂಥ ದಿಟ್ಟ ನಿರ್ಧಾರವನ್ನು ಕೈಗೊಂಡಂತ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರಿಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರಿಗೂ ಸಹ ನಾವು ಅಭಿನಂದನ ಸಲ್ಲಿಸಿದ್ದೇವೆ ನಮ್ಮ ಕೋರ್ ಕಮಿಟಿ ನಮ್ಮ ಆರ್ಮ್ ಫೋರ್ಸಸ್ ನಮ್ಮ ಯೋಧರಿಗೂ ಕೂಡ ಅಭಿನಂದನೆಯನ್ನು ಇವತ್ತು ಸಲ್ಲಿಸಿದ್ದೇವೆ ಒಟ್ಟಾರೆಯಾಗಿ ಇವತ್ತಿನ ಕೋರ್ ಕಮಿಟಿ ಬಹಳ ಅರ್ಥಪೂರ್ಣವಾಗಿ ಸಂಘಟನೆಗೆ ಶಕ್ತಿಯನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಪಕ್ಷದ ಹಿರಿಯ ಸದಸ್ಯರುಗಳು ಕೋರ್ ಕಮಿಟಿ ಸದಸ್ಯರುಗಳು ತಮ್ಮ ಅಭಿಪ್ರಾಯಗಳನ್ನು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ ಅವೆಲ್ಲವನ್ನು ಕೂಡ ಸ್ವೀಕರಿಸಿ ಪಕ್ಷವನ್ನು ಇನ್ನೂ ಕೂಡ ಸದೃಢಗೊಳಿಸತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದೆ ಪ್ರವಾಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಕೂಡ ಮಾಡಿದ್ದೇವೆ ಬಹಳ ಪ್ರಮುಖವಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ ಕಾಂಗ್ರೆಸ್ ಸರ್ಕಾರ ಬಹಳ ಅಧಿಕಾರದ ಮದದಿಂದ ಇವತ್ತು ಮೆರೀತಾ ಇದೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಮಂಗಳೂರಿನಲ್ಲಿ ಸುಹಾಷ್ ಶೆಟ್ಟಿ ಹತ್ಯೆ ಆಯಿತು ತದನಂತರದಲ್ಲಿ ನಿನ್ನೆ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರನ್ನ ಬಂಧನ ಮಾಡ್ತಕ್ಕಂಥ ಷಡ್ಯಂತ್ರ ಕೂಡ ನಡೀತು ಗುಲ್ಬರ್ಗಾದಲ್ಲಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕರು ಒಬ್ಬ ದಲಿತ ನಾಯಕರು ಅವ್ರ ಜೊತೆ ಯಾವ ರೀತಿ ವರ್ತನೆ ನಡೆಸಿದ್ದಾರೆ ಕಾಂಗ್ರೆಸ್ ಗುಂಡಾಗಳು ತದನಂತರದಲ್ಲಿ ನಮ್ಮ ಚೀಫ್ ವಿಫ್ ಎಲ್ ಸಿ ರವಿಕುಮಾರ್ ಅವರ ಮೇಲೂ ಸಹ ಏನಾವತ್ತು ಕೆಲವು ಮಾತುಗಳನ್ನು ಆಡಿದ್ದಾರೆ ಅದಾದ ನಂತರದಲ್ಲಿ ಅವರು ವಿಷಾದವನ್ನು ಕೂಡ ವ್ಯಕ್ತಪಡಿಸಿದರು ರವಿಕುಮಾರ್ ಅವರು ಅದರ ನಡುವೆನೂ ಸಹ ಯಾರೋ ಮೂರನೇ ವ್ಯಕ್ತಿಗಳ ಮೂಲಕ ಕಂಪ್ಲೇಂಟನ್ನು ಕೊಡಿಸಿ ಎಫ್ಐಆರ್ ರಿಜಿಸ್ಟರ್ ಮಾಡಿಸಿ ಅವರಿಗೆ ಅವಮಾನ ಮಾಡ್ತಕ್ಕಂಥ ತೇಜವಧೆ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಏನು ನಡೀತಾ ಇದೆ ಇದೆಲ್ಲವನ್ನೂ ಕೂಡ ಬಗ್ಬಾರದು ನಾವು ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಜಗ್ಗಬಾರ್ದು ಪಕ್ಷದ ಮುಖಂಡರಾಗಲಿ ಕಾರ್ಯಕರ್ತರಾಗಲಿ ನಾವು ಅವರಿಗೆ ಧೈರ್ಯವನ್ನು ತುಂಬಿ ಇನ್ನೂ ಕೂಡ ನಾವು ಯಶಸ್ವಿಯಾಗಿ ಸರ್ಕಾರದ ವಿರುದ್ಧ ಬಂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಡವರ ವಿರೋಧಿ ರೈತ ವಿರೋಧಿ ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಗುಂಡಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಬೀದಿಗಿಳಿದು ಹೋರಾಟವನ್ನು ಮಾಡಬೇಕು ಅನ್ನೋದನ್ನು ಸಹ ಇವತ್ತಿನ ಕೋರ್ ಕಮಿಟಿ ಸಭೆ ನಾವು ಚರ್ಚೆನ ಮಾಡಿದ್ದೇವೆ ಚರ್ಚೆ ಮಾಡಿದ್ದೇವೆ ದಿನ ದಿನನಿತ್ಯ ಹೋರಾಟಗಳು ನಡೀತಾನೆ ಇರ್ತದೆ ಇವತ್ತೆಲ್ಲವೂ ಕೂಡ ಚರ್ಚೆ ಮಾಡಿದ್ದೇವೆ ಬರುವಂತ ದಿನದಲ್ಲಿ ರೂಪಿಸಿದೆ ಅಲ್ಲ ಈ ಶೆಡ್ಯೂಲ್ ಯಾವುದೂ ಕೂಡ ಪ್ಲಾನ್ ಮಾಡಿಲ್ಲ ಇವು ಚರ್ಚೆ ಮಾಡಿದ್ದೇವೆ ಅತಿ ಶೀಘ್ರದಲ್ಲೇ ಇವೆಲ್ಲವೂ ಕೂಡ ನಾವು ಪ್ಲಾನ್ ಮಾಡ್ತೇವೆ ಈಗಾಗಲೇ ನಮ್ಮ ಕೋರ್ ಕಮಿಟಿ ಸದಸ್ಯರ ಅಭಿಪ್ರಾಯದಂತೇ ಕೋರ್ ಕಮಿಟಿ ಸದಸ್ಯರ ನೇತೃತ್ವದಲ್ಲಿ ಒಂದು ಮೂರ್ನಾಲ್ಕು ಜನ ಶಾಸಕರು ಮಾಜಿ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಒಂದು ತಂಡವನ್ನು ಮಾಡಿ ಒಂದೊಂದು ಡಿವಿಷನ್ ಅಂದರೆ ಒಂದು ಡಿವಿಷನ್ ಅಂದರೆ ಮೂರು ಮೂರು ಜಿಲ್ಲೆಗಳು ಇರ್ತದೆ ಸಂಘಟನಾತ್ಮಕವಾಗಿ ಮೂರು ನಾಲ್ಕು ಜಿಲ್ಲೆಗಳು ಇರ್ತದೆ ಒಂದು ಡಿವಿಷನ್ ಅಲ್ಲಿ ಆ ಜಿಲ್ಲೆಗಳಿಗೆ ಒಂದು ಡಿವಿಜನ್ ಗೆ ಪ್ರಮುಖರ ನೇತೃತ್ವದಲ್ಲಿ ಒಂದು ತಂಡವನ್ನು ಕೂಡ ಮಾಡಿ ಸಂಘಟನೆ ಮತ್ತು ಮುಂದಿನ ಚುನಾವಣೆಗಳ ದೃಷ್ಟಿಯಿಂದಲೂ ಕೂಡ ಪ್ರವಾಸವನ್ನು ಪ್ರಾರಂಭ ಮಾಡೋರಿದ್ದೇವೆ ಗೊಂದಲ ನಮ್ಮಲ್ಲಿ ಏನೂ ಇಲ್ಲ ತಾವೇ ನೋಡ್ತೇವೆ ಕಳೆದ ಕೆಲವು ತಿಂಗಳಲ್ಲಿ ಯಾವ ರೀತಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಒಟ್ಟಾಗಿ ಒಂದಾಗಿ ನಾವು ಹೋರಾಟದಲ್ಲಿ ತೊಡಸ್ಕೊಂಡಿದ್ದೇವೆ ಸಂಘಟನೆ ತೊಡಸ್ಕೊಂಡಿದ್ದೇವೆ ಆ ಥರ ಗೊಂದಲಗಳು ಯಾವುದೂ ಕೂಡ ಇಲ್ಲ ನಮ್ಮ ಮುಂದೆ ಇರ್ತಕ್ಕಂಥ ದುರಿ ಗುರಿ ಈ ಜನವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಗುಂಡಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕು ಅನ್ನೋದು ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ ಈಗಾಗಲೇ ಸರಿ ಇದೆ ಇದನ್ನು ಕೂಡ ಚರ್ಚೆ ಆಗಿದೆ ಬರುವಂತ ಎಂಟತ್ತು ದಿನದಲ್ಲಿ ಇವೆಲ್ಲವೂ ಕೂಡ ಸಂಪೂರ್ಣಗೊಳಿಸುತ್ತೇವೆ ಅದ್ರ ಬಗ್ಗೆ ಚರ್ಚೆನೇ ಇಲ್ಲ ಎಲ್ಲ ತೀರ ಚರ್ಚೆ ಮಾಡಿ ಹಿಂದೆ ಚರ್ಚೆ ಮಾಡಿದೇವೆ ಸಮನ್ವಯ ಕೂಡ ಇದೆ ಯಾವ ಕಮಿಟಿ ಮಾಡಬೇಕು ಅಂತ ನಾವು ಎಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಥ್ಯಾಂಕ್ ಯು ಧನ್ಯವಾದ ಥ್ಯಾಂಕ್ ಯು ಬನ್ನಿ ಹೇಳಿದೆ ಹೇಳಿದೆ ಮಾತಾಡಿ ಬನ್ನಿ ಮಾತಾಡಿ